ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಧನ ತ್ರಯೋದಶಿ ದಿನ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು, ಹಾಗೆ ದೀಪಾರಾಧನೆಗಳನ್ನು ಯಾವ ರೀತಿ ಮಾಡಬೇಕು, ಯಮ ದೀಪಾರಾಧನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಈ ದಿನ ಒಳ್ಳೊಳ್ಳೆ ವಸ್ತುಗಳನ್ನ ಮನೆಗೆ ತರಬೇಕು ಅಂತಂದರೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ಯಾವ ಒಳ್ಳೆ ಸಮಯದಲ್ಲಿ ಮನೆಗೆ ತರಬೇಕು ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹೊಸೊಬ್ರು ಈ ವಿಡಿಯೋ ನೋಡ್ತಾ ಇದ್ರೆ ಅನುಕೂಲ ಆಗಲಿ ಅಂತ ಹೇಳಿ ಇನ್ನೊಂದ್ಸಲ ನಿಮಗೆ ಸಮಯವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಯಾವ ಸಮಯದಲ್ಲಿ ಯಾವ್ಯಾವ ವಸ್ತುಗಳನ್ನ ಮನೆಗೆ ತೊಗೊಂಡು ಬರಬೇಕು, ಹಾಗೆ ತೊಗೊಂಡು ಬಂದಿರುವಂಥ ವಸ್ತುಗಳನ್ನು ಯಾವ ರೀತಿ ಮನೇಲಿಟ್ಟು ಪೂಜೆ ಮಾಡಬೇಕು, ಜೊತೆಗೆ ಏನೂ ತೊಗೊಳಕ್ಕಾಗಲಿಲ್ಲ ಅಂತ ಅನ್ನೋರು ಯಾವ ರೀತಿ ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ತ್ರಯೋದಶಿ ತಿಥಿ ಅಂದರೆ ತೃತೀಯ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತನೇ ತಾರೀಕು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗ್ಬಿಡುತ್ತೆ. ಯಾವಾಗಲೂ ಸಂಜೆ ಹೊತ್ತು ಅಂದರೆ ಸೂರ್ಯೋದಯ ಸಮಯದಲ್ಲಿ ತ್ರಯೋದಶಿ ತಿಥಿ ಇರಬೇಕು. ಹಾಗಾಗಿ ಶನಿವಾರ ಹದಿನೆಂಟನೇ ತಾರೀಕು ಧನ ತ್ರಯೋದಶಿ ಆಚರಣೆ ಇರುತ್ತೆ. ಈಗಾಗಲೇ ನಾನು ಇದ್ರ ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ರೆ ಅನುಕೂಲ ಆಗಲಿ ಅಂತೇಳಿ ಮತ್ತೆ ಹೇಳ್ತಾ ಇದ್ದೀನಿ. ಶನಿವಾರ ಹದಿನೆಂಟನೇ ತಾರೀಕು ಧನ ತ್ರಯೋದಶಿ. ಈ ದಿನ ಶನಿ ಪ್ರದೋಷ ಕೂಡ ಇರುತ್ತೆ. ಹಾಗಾಗಿ ಪ್ರದೋಷ ಸಮಯದಲ್ಲಿ ಮನೆಯಲ್ಲಿ ನೀವು ಯಾವುದೇ ಹೊಸ ವಸ್ತುಗಳನ್ನ ತಗೊಂಡು ಬಂದಿರ್ತೀರೋ ಅದನ್ನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೇದು. ಈ ದಿನ ನಾವ್ ಏನೇ ತಗೊಂಡ್ ಬಂದರೂ ಕೂಡ ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ ಅನ್ನುವಂಥ ಒಂದು ನಂಬಿಕೆ. ಆದರೆ ಕೆಲವ್ರಿಗೆ ಏನಾದರೂ ತಗೋಬೇಕು ಅಂತಂದರೆ ಸಾಧ್ಯ ಆಗೋದೇ ಇಲ್ಲ. ನಾನಾ ಕಾರಣ ಇರ್ಬೋದು. ಕೆಲವು ಸಲ ಕೈಯಲ್ಲಿ ದುಡ್ಡಿದ್ರೂ ಕೂಡ ಹೋಗಿ ತಗೊಳ್ಳೋದಿಕ್ಕಾಗಲ್ಲ. ಅಂಥವರು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಅಲ್ಲದೆ ಕೆಲವೊಂದು ವಸ್ತುಗಳನ್ನು ಮಾತ್ರ ತರಕ್ಕೆ ಹೋಗಬೇಡಿ. ಯಾಕಂದರೆ ಶನಿವಾರ ಆಗಿರೋದ್ರಿಂದ ಇಂಥ ವಸ್ತುಗಳನ್ನ ಮನೆಗೆ ತರಬಾರ್ದು. ಅದೇನು ಅಂದರೆ ಉಪ್ಪು, ಎಣ್ಣೆ, ತುಪ್ಪ, ಪೊರ್ಕೆ ಇದಿಷ್ಟನ್ನ ಬಿಟ್ಟು ಮಿಕ್ಕಿದೆಲ್ಲ ವಸ್ತುಗಳನ್ನ ಕೂಡ ನೀವು ಇವತ್ತಿನ ದಿನ ಮನೆಗೆ ತೊಗೊಂಡು ಬರ್ಬೋದು. ಇದು ಕೂಡ ಲಕ್ಷ್ಮೀ ಸ್ವರೂಪನೇ, ಆದರೆ ಶನಿವಾರ ತರಬಾರ್ದು ಅಷ್ಟೇ. ಬೇಕಾದರೆ ನೀವು ಭಾನುವಾರ ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೋದು. ಹೊಸ ಪೊರಕೆ, ಕಲ್ಲುಪ್ಪು, ತುಪ್ಪ ಇದೆಲ್ಲನೂ ಕೂಡ ಬೇಕಾದರೆ ಭಾನುವಾರ ಬೆಳಗ್ಗೆ ತೊಗೊಂಡು ಬಂದು ಇಡ್ಬೋದು. ಯಾಕಂದರೆ ಭಾನುವಾರ ಮಧ್ಯಾಹ್ನ ಒಂದು ಐವತ್ತರ ತನಕ ಕೂಡ ತ್ರಯೋದಶಿ ತಿಥಿ ಇರುತ್ತೆ. ಹಾಗಾಗಿ ಭಾನುವಾರ ಬೆಳಗ್ಗೆ ಕೂಡ ಪೂಜೆ ಮಾಡ್ಬೋದು. ಯಾರಿಗೆಲ್ಲ ಶನಿವಾರ ಮಾಡೋದಕ್ಕಾಗಲ್ಲ ಅವರು ಭಾನುವಾರ ಮಾಡಿ. ಹಾಗೆ ಏನೂ ತಗೊಳ್ಳೋದಕ್ಕೆ ಆಗಲಿಲ್ಲ ಅಂತ ಅನ್ನೋರು ಕೂಡ ನಿರಾಶೆ ಪಡೋದು ಬೇಡ. ಹನ್ನೊಂದು ರೂಪಾಯಿಯನ್ನ ಒಂದು ಹಳದಿ ಬಟ್ಟೆ ಮೇಲಿಟ್ಟು ಆ ದಿನ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದು. ಆಮೇಲೆ ಬೇಕಾದರೆ ನೀವು ಆ ದುಡ್ಡನ್ನು ಈಗಾಗಲೇ ನೀವು ಮನಿ ಸೇವಿಂಗ್ಸ್ ಮಾಡ್ತಾ ಇದ್ದೀರಲ್ಲ ಅದ್ರ ಜೊತೆಗೆ ಹಾಕ್ಬೋದು, ಅಥವಾ ಅವತ್ತಿನ ದಿನನೇ ನೀವು ಮನಿ ಸೇವಿಂಗ್ಸ್ನ ಕೂಡ ಶುರು ಮಾಡ್ಬೋದು. ಅಥವಾ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಮೂವತ್ತ್ಮೂರು ಕಾಯಿನ್ಗಳನ್ನು ಇಟ್ಟು ಪೂಜೆ ಮಾಡ್ತೀವಿ ಅಲ್ವಾ, ಅದೇ ಕಾಯಿನ್ಗಳನ್ನು ಮತ್ತೆ ತೊಳೆದು ಒಂದು ಬಟ್ಲಲ್ಲಿ ಹಾಕಿ ದೇವ್ರ ಮುಂದೆ ಇಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲನೂ ಕೂಡ ಹಾಕಿ ಒಂದು ಕೆಂಪು ಹೂವನ್ನು ಇಟ್ಟು ಪೂಜೆ ಮಾಡಿ. ಇದು ಕೂಡ ತುಂಬ ಒಳ್ಳೆಯದು. ಅವತ್ತೊಂದಿನ ಚಿನ್ನ ಬೆಳ್ಳಿ ತಗೊಂಡವ್ರ ಮನೆಗೆ ಮಾತ್ರ ಲಕ್ಷ್ಮಿ ಹೋಗ್ತಾರೆ ಅಂತ ತಿಳ್ಕೊಬೇಡಿ. ಏನಿರುತ್ತೋ ಇರೋದ್ರಲ್ಲಿ ತುಂಬ ಖುಷಿಯಿಂದ ತೃಪ್ತಿಯಿಂದ ಪೂಜೆ ಮಾಡ್ತೀವಲ್ಲ, ನಮ್ಮ ಸಂತೋಷದಲ್ಲೇನೆ ಲಕ್ಷ್ಮಿ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೂ ತಗೊಳಕ್ಕಾಗ್ಲಿಲ್ಲ ಈ ವರ್ಷ ಅಂತ ಬೇಜಾರು ಮಾಡ್ಕೋಬೇಡಿ. ಈ ರೀತಿ ಕೂಡ ಮಾಡಬಹುದು. ಹನ್ನೊಂದು ರೂಪಾಯಿನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆ ದುಡ್ಡನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ, ಅಥವಾ ನಿಮ್ಮ ಮನಿ ಸೇವಿಂಗ್ಸ್ ಮಾಡ್ತಾ ಇರ್ತೀರಲ್ಲ ಆ ಹುಂಡಿ ಒಳಗಡೆ ಹಾಕಿ, ಅಥವಾ ಈ ರೀತಿ ಮೂವತ್ತ್ಮೂರು ಕಾಯಿನೂ ಕೂಡ ಇಟ್ಟು ಪೂಜೆ ಮಾಡಬಹುದು. ಬನ್ನಿ, ಇವಾಗ ನೀವು ಏನಾದರೂ ಈ ರೀತಿ ವಸ್ತುಗಳನ್ನ ಖರೀದಿ ಮಾಡೋಕೆ ಹೋಗಬೇಕು ಅಂದ್ಕೊಂಡಿದ್ರೆ ಯಾವ್ಯಾವ ಸಮಯದಲ್ಲಿ ತೊಗೊಂಡು ಬರ್ಬೋದು ಅಂತ ಕೂಡ ಹೇಳ್ಬಿಡ್ತೀನಿ. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲವತ್ತರ ತನಕ ಒಳ್ಳೆ ಅಭಿಜಿತ್ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಏನಾದರೂ ವಸ್ತುಗಳನ್ನ ಬೇಕಾದರೆ ಮನೆಗೆ ತೊಗೊಂಡು ಬರ್ಬೋದು. ಮತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಹದಿನೈದರ ತನಕ ಕೂಡ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಏನೇ ಒಳ್ಳೆ ವಸ್ತುಗಳನ್ನು ಮನೆಗೆ ತೊಗೊಂಡು ಬರ್ಬೋದು. ನೀವು ತಗೊಂಡು ಬಂದಿರುವಂಥ ವಸ್ತುವನ್ನ ಯಾವ ಸಮಯದಲ್ಲಿಟ್ಟು ಪೂಜೆ ಮಾಡಬೇಕು ಅಂತಂದ್ರೆ, ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾಗಿ ಶಿವನಿಗೆ ಈ ದಿನ ಪ್ರದೋಷ ಪೂಜೆ ನಡೀತಾ ಇರುತ್ತೆ. ಈ ಸಮಯದಲ್ಲಿ ಮನೆಯಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಸಂಜೆ ಐದು ನಲವತ್ತರಿಂದ ರಾತ್ರಿ ಎಂಟು ಇಪ್ಪತ್ತರ ತನಕ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಗೆ ಯಾವುದಾದ್ರೂ ವಸ್ತುಗಳನ್ನ ಕೂಡ ತಗೊಂಡು ಬರ್ಬೋದು. ತಂದಿರೋ ವಸ್ತುಗಳನ್ನು ತೊಳೆದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬಹುದು. ಇನ್ನು ಈ ದಿನ ಯಮ ದೀಪಾರಾಧನೆ ಮತ್ತು ಧನ್ವಂತರಿ ದೀಪಾರಾಧನೆ ಕೂಡ ತುಂಬಾನೇ ವಿಶೇಷ. ಯಾರೆಲ್ಲ ಯಮ ದೀಪಾರಾಧನೆ ಮಾಡ್ತಾ ಇದ್ದೀರಾ ಅವರು ಕೂಡ ಇದೇ ಸಮಯದಲ್ಲೇ ಮಾಡಬಹುದು. ಸಂಜೆ ಐದು ನಲವತ್ತರಿಂದ ಎಂಟು ಇಪ್ಪತ್ತರ ತನಕ, ರಾತ್ರಿ ಎಂಟು ಇಪ್ಪತ್ತರ ತನಕ ಒಳ್ಳೆ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ದೀಪಾರಾಧನೆಗಳನ್ನು ಕೂಡ ಮಾಡಬಹುದು. ಯಮ ದೀಪಾರಾಧನೆ ಮಾಡೋರು ಹೊಸಲಿಂದ ಹೊರಗಡೆ ಮಾಡಬೇಕು. ಧನ್ವಂತರಿ ದೀಪಾರಾಧನೆ ಮಾಡೋರು ದೇವ್ರ ಮನೆಯಲ್ಲೇ ಮಾಡಬಹುದು. ಎರಡೂ ಕೂಡ ತುಂಬಾನೇ ಒಳ್ಳೆಯದು. ಎರಡೂ ಕೂಡ ಆರೋಗ್ಯ ಮತ್ತು ದೀರ್ಘಾಯಸ್ಸಿಗೆ ಸಂಬಂಧಪಟ್ಟಂಥ ದೀಪಾರಾಧನೆ. ಹಾಗಾಗಿ ಎರಡೂ ದೀಪಾರಾಧನೆಗಳನ್ನು ಮಾಡಬಹುದು. ಎರಡೂ ಕೂಡ ಮಣ್ಣಿನ ದೀಪವನ್ನು ಹಚ್ಚುವಂಥದ್ದೇನೆ. ಯಮ ದೀಪಾರಾಧನೆಯನ್ನ ಹೊಸಲಿಂದ ಹೊರಗಡೆ ದಕ್ಷಿಣಾಭಿಮುಖವಾಗಿ ಎರಡು ಮಣ್ಣಿನ ದೀಪಗಳನ್ನು ಹಚ್ಚಿ ಯಮದೇವನನ್ನ ಪ್ರಾರ್ಥನೆ ಮಾಡುವಂಥದ್ದು. ಮತ್ತು ಇದರಿಂದ ಮನೆಯಲ್ಲಿ ಯಾರಿಗೇ ಆಗಲಿ ಒಂದು ಜಾತಕಗಳಲ್ಲಿ ಅಪಮೃತ್ಯು ಯೋಗ ಇಂಥದ್ದೆಲ್ಲ ಇದ್ದರೆ ಅದು ನಿವಾರಣೆ ಆಗತ್ತೆ. ಅಲ್ಲದೆ ಸಣ್ಣ ಪುಟ್ಟ ಅಪಘಾತಗಳು ಇಂಥದ್ದೆಲ್ಲ ಏನೇ ಸಣ್ಣ ಸಣ್ಣ ದೋಷಗಳಿದ್ರು ಅದು ನಿವಾರಣೆ ಆಗತ್ತೆ. ಕಳಸ ಇಡಬೇಕು, ದೇವ್ರ ಸಾಮಾನು ತೊಳಿಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಈ ದೀಪಾವಳಿ ಅಮಾವಾಸ್ಯೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತೇಳಿ ಭಾನುವಾರ ಪೂಜಾ ರೂಮ್ ಕ್ಲೀನ್ ಮಾಡೋಣ ಅಂತ ಕೂಡ ಅನ್ಕೊಂಡಿರ್ತೀರ. ಹಾಗಾಗಿ ದೀಪಗಳು, ಕರ್ಪೂರದ ಆರತಿ ಇದಿಷ್ಟನ್ನ ತೊಳ್ಕೊಂಡು ಹೊಸ ಬತ್ತಿಗಳನ್ನು ಹಾಕಿ ಎಣ್ಣೆ ಅಥವಾ ತುಪ್ಪ ಹಾಕಿ ದೇವ್ರ ಮನೇಲಿ ದೀಪ ಹಚ್ಚಿ ನೀವೇನು ವಸ್ತುಗಳನ್ನ ತಂದಿರ್ತೀರ ಅದನ್ನು ತೊಳೆದು ಒಂದು ಪ್ಲೇಟಲ್ಲಿ ಅರಿಶಿಣದ ಬಟ್ಟೆ ಹಾಕಿ ಅದ್ರ ಮೇಲೆ ಆ ವಸ್ತುಗಳನ್ನು ಇಡಬೇಕು. ಅಥವಾ ಯಾವುದಾದ್ರೂ ಒಂದು ಪೀಠದ ಮೇಲೋ ಅಥವಾ ಒಂದು ಪ್ಲೇಟ್ ಮೇಲೆ ಹಾಗೆ ಇಟ್ಟರು ನಡೆಯುತ್ತೆ. ಅದನ್ನು ಇಟ್ಟು ಅರಿಶಿನ ಕುಂಕುಮ ಹೂವನ್ನೆಲ್ಲ ಹಾಕಿ ದೇವ್ರ ಮುಂದೆ ಇಡಬೇಕು. ಮತ್ತು ಹೊರಗಡೆನೂ ಕೂಡ ಅಷ್ಟೇ ಶನಿವಾರದಿಂದನೇ ಹೊಸಲಿಗೆ ದೀಪ ಹಚ್ಚೋದಕ್ಕೂ ಕೂಡ ಶುರು ಮಾಡಬೇಕು. ನಾವು ಹಬ್ಬ ಮಾಡೋದು ಭಾನುವಾರ ಸೋಮವಾರ ಅಂದ್ಕೊಂಡು ನಾವು ಯಾವ ದಿನ ನಾವು ಹಬ್ಬ ಮಾಡ್ತೀವೋ ಆ ದಿನ ದೀಪ ಹಚ್ಚೋಣ ಅಂತ ಅನ್ಕೋಬೇಡಿ. ಯಾಕಂದರೆ ಶನಿವಾರದಿಂದನೇ ದೀಪಾವಳಿ ಹಬ್ಬ ಶುರು ಆಗುತ್ತೆ. ಹಾಗಾಗಿ ಹೊಸ ಮಣ್ಣಿನ ದೀಪ ಶನಿವಾರ ತೊಗೊಂಡು ಬಂದು ಆ ದೀಪಗಳನ್ನು ತೊಳೆದು ಒರೆಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎರಡೆರಡು ದೀಪದ ಬತ್ತಿಗಳನ್ನು ಹಾಕಿ ಎಣ್ಣೆ ಹಾಕಿ ಹೊಸ್ಲತ್ರ ಎರಡು ಮಣ್ಣಿನ ದೀಪನ ಹಚ್ಚಬೇಕು. ಇನ್ನು ಯಮ ದೀಪಾರಾಧನೆ ಮಾಡುವಂಥವ್ರು ಕೂಡ ಅಷ್ಟೇ ಎರಡು ಹೊಸ ಮಣ್ಣಿನ ದೀಪನ ತೊಗೊಂಡು ಬರಬೇಕು. ಹೊಸಲಿಂದ ಹೊರಗಡೆ ಅಂದರೆ ಕೆಲವರು ಹೊಸಲತ್ರ ಆ ದೀಪ ಹಚ್ತೀವಿ ಅಂತೀರ, ನೀವು ಯಾವ ರೀತಿ ಹಚ್ಚಿದಿ ನಡ್ಸ್ಕೊಂಡು ಬಂದಿದ್ದೀರೋ ಆ ರೀತಿ ಮಾಡ್ಕೊಳ್ಳಿ. ಹೊಸದಾಗಿ ಈ ವರ್ಷದಿಂದ ಪ್ರಾರಂಭ ಮಾಡುವಂಥವ್ರು ನಿಮ್ಮ ಮನೆಯಿಂದ ಹೊರಗಡೆ ಅಂದರೆ ಹೊಸಲಿಂದ ಹೊರಗಡೆಗೆ ಒಂದು ಜಾಗದಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ಅಲ್ಲಿ ಎರಡು ಮಣ್ಣಿನ ದೀಪಗಳನ್ನು ಹಚ್ಚಬೇಕು. ಒಂದು ಪ್ಲೇಟ್ ಮೇಲೆ ಇಟ್ಟರೂ ಪರವಾಗಿಲ್ಲ, ಅಥವಾ ಕೆಳಗಡೆ ಸ್ವಲ್ಪ ಸಗಣಿನ ಹಾಕಿ ಅದ್ರ ಮೇಲೆ ಎರಡು ಮಣ್ಣಿನ ದೀಪ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವನ್ನು ಇಟ್ಟು ಎರಡೆರಡು ದೀಪದ ಬತ್ತಿಗಳನ್ನು ಹಾಕಿ ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಚಬೇಕು. ದೀಪದ ಮುಖ ಅಂದರೆ ದೀಪದ ಜ್ವಾಲೆ ದಕ್ಷಿಣಕ್ಕೆ ತಿರುಗಿರಬೇಕು. ಆ ರೀತಿ ಅಂದರೆ ನಿಮ್ಮ ಮನೆಗಳಲ್ಲಿ ಅಡುಗೆ ಮನೆ ಯಾವ ಕಡೆಗಿರುತ್ತೋ ಆ ಕಡೆಗೆ ದೀಪ ಹಚ್ಚಬೇಕು. ಯಾವಾಗಲೂ ಅಷ್ಟೇ ಅಡುಗೆ ಮನೆ ದಕ್ಷಿಣಕ್ಕೆ ಇರೋದು. ನಿಮಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಕೆಲವ್ರಿಗೆ ಉತ್ತರ ದಕ್ಷಿಣ ಪೂ ಮತ್ತು ಪೂರ್ವ ಪಶ್ಚಿಮ ದಿಕ್ಕುಗಳು ಕನ್ಫ್ಯೂಸ್ ಆಗುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಅಡುಗೆ ಮನೆ ಯಾವ ದಿಕ್ಕಲ್ಲಿರುತ್ತೋ ಅದನ್ನು ನೆನಪಿಟ್ಕೊಂಡು ನೀವು ಮನೆಯಿಂದ ಹೊರಗಡೆ ಈ ದೀಪ ಹಚ್ಚುವಾಗ ಆ ಕಡೆಗೆ ದೀಪದ ಜ್ವಾಲೆನ ತಿರುಗಿಸಿ ದೀಪ ಹಚ್ಚಬೇಕು. ಅಲ್ಲೇ ಕೂತ್ಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಸ್ಮರಣೆ ಮಾಡ್ತಾ, ಗಣೇಶನನ್ನು ಸ್ಮರಣೆ ಮಾಡ್ತಾ ಈ ಒಂದು ಯಮ ದ್ವೀಪ ಮಂತ್ರವನ್ನು ಹದಿಮೂರು ಸಲ ಹೇಳಬೇಕು. ಯಮ ದೀಪಾರಾಧನೆ ಮಾಡುವಂಥವ್ರು ಕೆಲವರು ಗೋಧಿ ಹಿಟ್ಟಿನಿಂದ ಕೂಡ ದೀಪನ ಮಾಡಿಕೊಂಡು ಯಮ ದೀಪಾರಾಧನೆಯನ್ನು ಮಾಡ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಯಾವ ರೀತಿ ಇದೆಯೋ, ಇಲ್ಲಿವರೆಗೂ ನೀವು ಯಾವ ರೀತಿ ಮಾಡ್ಕೊಂಡು ಬಂದಿದ್ದೀರೋ ಅದೇ ರೀತಿ ಮಾಡಿ. ಹೊಸದಾಗಿ ಯಾರಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹೊಸ ಮಣ್ಣಿನ ದೀಪ ಕೂಡ ಹಚ್ಬೋದು. ಮಾರನೇ ದಿನ ಭಾನುವಾರ ಬೆಳಗ್ಗೆ ಈ ದೀಪಗಳನ್ನು ಯಾರು ತುಳಿದೇ ಇರುವಂಥ ಜಾಗಕ್ಕೆ ಅಥವಾ ಯಾವುದಾದ್ರೂ ಮರದ ಕೆಳಗಡೆ ಹಾಕಬೇಕು. ಮತ್ತು ಈ ದೀಪಗಳನ್ನ ತೊಳೆದು ಉಪಯೋಗಿಸ್ಬಾರ್ದು. ಹಾಗಾಗಿ ಮಾರನೇ ದಿನ ಬೆಳಗ್ಗೆ ಈ ದೀಪಗಳನ್ನೆಲ್ಲ ಹೊರಗಡೆ ಹಾಕಬೇಕು. ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಯಾವುದಾದ್ರೂ ಮರದ ಕೆಳಗಡೆ ಈ ದೀಪಗಳನ್ನು ಹಾಕಬೇಕು. ಅಥವಾ ಮನೆ ಒಳಗಡೆ ದೇವರ ಮನೆಯಲ್ಲಿ ಧನ್ವಂತರಿ ದೀಪಾರಾಧನೆಯನ್ನು ಮಾಡುವಂಥವ್ರು ಮನೆಯಲ್ಲೇ ಇರುವಂಥ ತುಪ್ಪದ ದೀಪಗಳನ್ನು ಕೂಡ ಉಪಯೋಗಿಸ್ಬೋದು, ಅಥವಾ ಹೊಸ ಮಣ್ಣಿನ ದೀಪ ಕೂಡ ಉಪಯೋಗಿಸ್ಬೋದು. ಒಂದು ಪ್ಲೇಟ್ ಮೇಲೆ ತುಳಸಿ ಎಲೆ ಅಥವಾ ಬೇವಿನ ಎಲೆ ಅಥವಾ ಅರಳಿ ಎಲೆ, ಇದರಲ್ಲಿ ನಿಮಗೆ ಯಾವುದು ಸಿಕ್ಕಿದ್ರೂ ಪರವಾಗಿಲ್ಲ. ಯಾವುದು ಸಿಗಲಿಲ್ಲ ಅಂದರೆ ವೀಳ್ಯದೆಲೆ ಕೂಡ ನೀವು ಉಪಯೋಗಿಸ್ಕೋಬಹುದು. ಎರಡೆರಡು ವೀಳ್ಯದೆಲೆ ಅಥವಾ ಎರಡೆರಡು ಅರಳಿ ಎಲೆ ಅಥವಾ ಸ್ವಲ್ಪ ತುಳಸಿ ಅಥವಾ ಸ್ವಲ್ಪ ಬೇವಿನ ಎಲೆ, ಇದನ್ನು ಒಂದು ಪ್ಲೇಟಲ್ಲಿ ಹಾಕೊಳ್ಳಿ. ಅದ್ರ ಮೇಲೆ ಎರಡು ದೀಪಗಳನ್ನು ಇಡಬೇಕು. ಈ ದೀಪಗಳಿಗೆ ತುಪ್ಪ ಹಾಕಿ ಎರಡೆರಡು ತುಪ್ಪದ ಬತ್ತಿಗಳನ್ನು ಹಾಕಿ ಹೂಗಳನ್ನು ಇಟ್ಟು ದೀಪನ ಹಚ್ಚಬೇಕು. ಅಥವಾ ನೀವು ಈಗಾಗಲೇ ತುಪ್ಪದ ಬತ್ತಿ ಮಾಡ್ಕೊಂಡಿದ್ದೀರ ಅಂದರೆ ಆ ತುಪ್ಪದ ಬತ್ತಿಗಳನ್ನು ಕೂಡ ಈ ದೀಪದಲ್ಲಿ ಇಡಬಹುದು. ನಾನೀಗ ಮತ್ತೆ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ನೀವು ಪ್ರತಿದಿನ ಹಚ್ಚುವಂಥ ತುಪ್ಪದ ದೀಪಗಳು, ಬೆಳ್ಳಿ ದೀಪ ಇದ್ದರೆ ಅದನ್ನೇ ಉಪಯೋಗಿಸಬಹುದು.
ಧನ್ವಂತ್ರಿ ದೀಪಾರಾಧನೆ ಮಾಡೋರು ಈ ಮಂತ್ರಗಳನ್ನು ಹೇಳ್ಕೋಬೇಕು. ಮತ್ತೆ ಮಾರನೇ ದಿನ ನೀವು ಆ ದೀಪದ ಕೆಳಗೆ ಇಟ್ಟಿರುವಂಥ ಎಲೆಗಳನ್ನು ಒಂದು ಎರಡು ದಿನ ಮನೇಲಿ ಹಾಗೆ ಇಟ್ಬಿಡಿ, ಅದು ಒಣಗುತ್ತೆ. ಕೈಯಿಂದ ಪುಡಿ ಮಾಡಿ ಅದನ್ನು ಗಿಡಗಳಿಗೆ ಹಾಕ್ಬೋದು. ಮತ್ತೆ ಆ ದೀಪಗಳನ್ನು ತೊಳೆದು ನೀವು ಮತ್ತೆ ದೇವ್ರ ಮುಂದೆ ಆ ದೀಪಗಳನ್ನು ಹಚ್ಬೋದು. ಧನ ತ್ರಯೋದಶಿ ದಿನ ಯಾವ ಸಮಯದಲ್ಲಿ ನೀವು ಮನೆಗೆ ಒಳ್ಳೊಳ್ಳೆ ವಸ್ತುಗಳನ್ನ ತರಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಅದನ್ನು ದೇವ್ರ ಮುಂದೆ ಇಟ್ಟು ಸರಳವಾಗಿ ಪೂಜೆ ಮಾಡಬೇಕು, ಹಾಗೆ ಯಮ ದೀಪಾರಾಧನೆ ಮತ್ತು ಧನ್ವಂತರಿ ದೀಪಾರಾಧನೆ ಮಂತ್ರಗಳು ಎಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?